COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಡೆವಿಲ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಡೆವಿಲ್ ಸಿನಿಮಾ ಎಲ್ಲ ಅಂದುಕೊಂಡಂತೆ ನಡೀತಾ ಇದ್ರೆ ಈಗಾಗಲೇ ಈ ಸಿನಿಮಾ ರಿಲೀಸ್ ಆಗಿ ದಾಖಲೆ ಮೇಲೆ ದಾಖಲೆಯನ್ನ ಬರೆದು ಹೊಸ ಇತಿಹಾಸವನ್ನ ನಿರ್ಮಿಸ್ತಾ ಇತ್ತು. ಆದ್ರೆ ಡಿ ಬಾಸ್ ದರ್ಶನ್ ಅವರ ಲೈಫ್ನಲ್ಲಿ ಆಗಿರುವಂತ ಒಂದು ಕಹಿ ಘಟನೆಯಿಂದಾಗಿ ಈ ಸಿನಿಮಾ ಬಿಡುಗಡೆಯ ಭಾಗ್ಯವನ್ನ ಕಂಡಿಲ್ಲ. ಈಗಾಗಲೇ ಸಿನಿಮಾದ ಚಿತ್ರೀಕರಣ ನಡೀತಾ ಇದೆ. ಟಾಕಿ ಪೋಷಣೆ ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಒಂದಿಷ್ಟು ಹಾಡಿನ ದೃಶ್ಯಾವಳಿಗಳು ಹಾಗೆ ಒಂದಿಷ್ಟು ಸಾಹಸಮಯ ದೃಶ್ಯಾವಳಿಗಳ ಚಿತ್ರೀಕರಣವಷ್ಟೇ ಬಾಕಿ. ಹೀಗಾಗಿ ಮುಂದಿನ ಹಂತದಲ್ಲಿ ಈ ಸಿನಿಮಾದ ಹಾಡಿನ ಚಿತ್ರೀಕರಣಕ್ಕಾಗಿ ವಿದೇಶಕ್ಕೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲದರ ಮಧ್ಯೆ ಈಗಾಗಲೇ ಈ ಸಿನಿಮಾದ ಡಬ್ಬಿಂಗ್ ಕೆಲಸ ಕೂಡ ಆರಂಭವಾಗಿದೆ. ನಾಗರಬಾವಿಯಲ್ಲಿರುವ ಸಾಧು ಕೋಕಿಲ ಅವರ ಸ್ಟುಡಿಯೋದಲ್ಲಿ ಈ ಸಿನಿಮಾದ ಡಬ್ಬಿಂಗ್ ಕೆಲಸ ನಡೀತಾ ಇದೆ. ಮೊದಲನೇದಾಗಿ ದರ್ಶನ್ ಅವರ ಡಬ್ಬಿಂಗ್ ಅನ್ನ ಪೂರ್ಣಗೊಳಿಸುವಂತ ಕಾರ್ಯ ನಡೀತಾ ಇದೆ. ಇವೆಲ್ಲದರ ಜೊತೆಗೆ ಈಗಾಗಲೇ ದರ್ಶನ್ ಅವರಿಗೆ ಒಂದಿಷ್ಟು ಬೆನ್ನು ನೋವು ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಹೀಗಾಗಿ ಈ ಸಿನಿಮಾದಲ್ಲಿನ ಸಾಹಸಮಯ ದೃಶ್ಯಾವಳಿಗಳನ್ನ ಕೊನೆಯದಾಗಿ ಚಿತ್ರೀಕರಿಸುವುದಕ್ಕೆ ನಿರ್ಧರಿಸಲಾಗಿದೆ. ಹೀಗಿರ್ಬೇಕಾದ್ರೆ ಇತ್ತೀಚೆಗೆ ನಟ ದರ್ಶನ್ ಅವರ ಕನ್ವರ್ಲಾಲ್ ಫೋಸಿನ ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೀಗ ಮತ್ತೊಂದು ಫೋಟೋ ವೈರಲ್ ಆಗಿದೆ. ಅದು ಯಾವುದಂತ ಕೇಳಿದ್ರೆ ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇದೇ ಫೋಟೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು. ಅಂಬರೀಷ್ ಅಭಿನಯದ ಅಂತ ಸಿನಿಮಾದ ಕನ್ವರ್ಲಾಲ್ ಲುಕ್ ಅನ್ನ ಈ ಸಿನಿಮಾದಲ್ಲಿ ದರ್ಶನ್ ಅವರು ಮತ್ತೊಮ್ಮೆ ರೀಎನಾಕ್ಟ್ ಮಾಡ್ತಾ ಇದ್ದಾರೆ. ಯಾವ ದೃಶ್ಯಾವಳಿ ಈ ಸಿನಿಮಾದ ಹಾಡಿನಲ್ಲಿ ಬರುತ್ತೋ ಅಥವಾ ಯಾವುದೋ ಒಂದು ದೃಶ್ಯಾವಳಿಯಲ್ಲಿ ಬರುತ್ತೋ ಪ್ರಶ್ನಾರ್ಥಕ, ಗೊತ್ತಿಲ್ಲ. ಎಲ್ಲವೂ ಕೂಡ ಸಸ್ಪೆನ್ಸ್ ಆಗಿದೆ. ಒಟ್ಟಿನಲ್ಲಿ ಈ ಒಂದು ಫೋಟೋವನ್ನು ನೋಡ್ತಾ ಇದ್ರೆ ಯಾರು ಅಂಬರೀಷ್ ಅವರ ಫೋಟೋನೇ ಅನ್ನುವಂತೆ ಭಾಸವಾಗುತ್ತೆ. ಆದರೆ ಇದು ಅಂಬರೀಷ್ ಅವರಲ್ಲ, ಬದಲಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇನ್ನು ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಸಿನಿಮಾದ ರಿಲೀಸ್ ಡೇಟ್ ಅಫಿಷಿಯಲ್ ಆಗಿ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಟ್ರೈಲರ್, ಹಾಡುಗಳು ಇನ್ನೂ ಕೂಡ ಹೊರ ಬಂದಿಲ್ಲ. ಹೀಗಿರ್ಬೇಕಾದ್ರೆ ಈ ಸಿನಿಮಾ ಈಗಾಗಲೇ ಬುಕ್ ಮೈ ಶೋನಲ್ಲಿ ತನ್ನ ಖಾತೆಯನ್ನ ತೆರ್ಕೊಂಡಿದೆ. ಈಗಾಗಲೇ ಲೈಕ್ ಪೇಜ್ ನಲ್ಲಿ ಈ ಸಿನಿಮಾದ ಹೆಸರು ಕೂಡ ಇದೆ. ಹೀಗಾಗಿ ಇಪ್ಪತ್ತ ಒಂಬತ್ತುವರೆ ಸಾವಿರ ಮಂದಿ ಈ ಸಿನಿಮಾಗೆ ಇಂಟ್ರೆಸ್ಟೆಡ್ ಅಂತ ತಮ್ಮ ಮಾಡಿದ್ದಾರೆ. ರಿಲೀಸ್ಗೂ ಮೊದಲೇ ಅನೌನ್ಸ್ ಇನ್ನೂ ಕೂಡ ಆಗಿಲ್ಲ. ಹೀಗಿರ್ಬೇಕಾದ್ರೆ ಇಷ್ಟೊಂದು ಮಂದಿ, ಇದು ಬಹುತೇಕರಿಗೆ ಗೊತ್ತೇ ಇಲ್ಲ ಬುಕ್ ಮೈ ಶೋನಲ್ಲಿ ಈ ರೀತಿಯಾಗಿ ಇರೋದು. ಹೀಗಾಗಿ ಇಷ್ಟು ಕಡಿಮೆ. ಒಂದು ವೇಳೆ ಗೊತ್ತಾದ್ರೆ ಪ್ರಶ್ನಾರ್ಥಕ. ಅದೇನೇ ಇರ್ಲಿ, ನಮ್ಮ ಸಿನಿಮಾ ಕನ್ನಡದ ಸಿನಿಮಾ, ಕನ್ನಡ ಮಣ್ಣಿನ ಸಿನಿಮಾ. ಅದಕ್ಕಿಂತಲೂ ಹೆಚ್ಚಾಗಿ ನಾನು ಮಾಡ್ತಾ ಇರುವ ಸಿನಿಮಾ ಕೇವಲ ಕನ್ನಡಿಗರಿಗಾಗಿ ಮಾತ್ರ. ನಾನು ಮನರಂಜನೆ ಕೊಡೋದು ಕೇವಲ ಕನ್ನಡಿಗರಿಗಾಗಿ ಮಾತ್ರ. ಕನ್ನಡಿಗರಿಗಾಗಿಯೇ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದಂತ ಏಕೈಕ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನ ಹೊಂದಿರುವಂತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾ the devil ಈಗಾಗಲೇ ಕೇವಲ ಕರ್ನಾಟಕ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಈ ಸಿನಿಮಾದ ಅಬ್ಬರ ಹವಾ ಮೇಳೈಸಿದೆ. ಅದೇನೇ ಇರಲಿ, ನಮ್ಮ ಕನ್ನಡದ ಸಿನಿಮಾ, ನಮ್ಮ ಕರ್ನಾಟಕದ ಸಿನಿಮಾ ಗೆಲುವಿನ ಪತಾಕೆಯನ್ನ ಹಾರಿಸುವುದು ಮಾತ್ರವಲ್ಲದೆ ಹೊಸ ಇತಿಹಾಸವನ್ನ ಬರೆಯಲಿ ಎನ್ನೋದೇ ನಮ್ಮ ಆಶಯ. ನಮಸ್ಕಾರ.